ಎಲ್ಲ ಬಿಜೆಪಿ ಕಾರ್ಯಕರ್ತರುಗಳು ಎಲ್ಲ ಸೇರಿ ರೈತರನ್ನ ಒಡಗೂಡಿ ನಾವಿವತ್ತು ಒಂದು ಪ್ರತಿಭಟನೆಗೆ ಬಂದಿದ್ದೀವಿ. ಏನಂದ್ರೆ ಇವತ್ತು ರೈತರಿಗೆ ಆಗ್ತಿರೋ ಅನ್ಯಾಯದ ಬಗ್ಗೆ ಯಾರು ಮಾತಾಡ್ತಿಲ್ಲ. ರೈತ ಮುಂದೆ ಬರಕ್ ಹೋದ್ರೆ ಈಗ ನೋಡಿದ್ವಲ್ಲ ನಾವು ಮೀಡಿಯಾದ ಮುಂದೆ ಬಂದು ಹೇಳಿದ್ರಲ್ಲ, ಅವರು ಒಂದು ಒಂದೂವರೆ ವರ್ಷದಿಂದ ನಮ್ಗೆ ಹಕ್ ಜಮೀನನ್ನ ಮಾಡ್ಕೊಡಿ ಅಂತ ಕೇಳಿದ್ರೆ ಇದು ನಮ್ಮ ಜಮೀನು ಅಂತ ದೌ ಅವರು ದೌರ್ಜವನ್ ದೌರ್ಜನ್ಯವನ್ನ ಮಾಡ್ತಾ ಇರೋದನ್ನ ನೀವು ನಾವ್ ಇವಾಗಾಗ್ಲೇ ನೋಡಿದ್ವಿ. ಹಾಗೆ ನಮ್ಮ ರೈತರಿಗೆ ಆಗ್ತಿರೋಂತ ಅನ್ಯಾಯನ ನಮ್ಮೆಲ್ಲ ಮುಖಂಡರುಗಳು ಹೇಳಿದ್ರು. ಆದ್ರೆ ನಾವು ನಮ್ಮ ಶಿರಾ ತಾಲೂಕಲ್ಲಿ ಮಾತಾಡೋದೇ ಆದ್ರೆ ಮೊದಲೂರ್ ಕೆರೆಗೆ ನೀರ್ ಬಂತು ಅವತ್ತು. ಇವತ್ತೇನು ಊಟದ ಎಕ್ಸಾಂಪಲ್ ಕೊಟ್ರಿ, ನಾನು ಅದೇ ಎಕ್ಸಾಂಪಲ್ ಕೊಡ್ತೀನಿ. ಎಲೆ ಹಾಕಿದ್ರಿ, ಚಾನೆಲ್ಗಳು ಮಾಡಿದ್ರಿ, ನಾವು ಒಪ್ಕೋತೀವಿ. ಆದ್ರೆ ಊಟ ಬಡಿಸಿದ್ದು ಯಡಿಯೂರಪ್ಪ ಅವ್ರು ಬಂದು ಮಾತ್ ಕೊಟ್ಟಾಗ, ನೀರ್ ಬಿಟ್ಟಿದ್ದು ಯಡಿಯೂರಪ್ಪ ಅವರು. ಇವತ್ತು ನೀರು ತುಂಬಿದೆ, ಕೆರೆ ತುಂಬಿದೆ, ನಮ್ ಜನ ನೆಮ್ಮದಿ. ಆದ್ರೆ ಕರೆಂಟ್ ಇಲ್ಲ. ರೈತ್ ರಾತ್ರೋರಾತ್ರಿ ನೀವು ಕರೆಂಟ್ ಕೊಡ್ತೀರಾ, ಹೋಗ್ಬೇಕಾದ್ರೆ ಅಪಘಾತ ಆಗುತ್ತೆ. ಇವಾಗೆಲ್ಲ ನಾವು ನೋಡ್ತಾ ಇದ್ದೀವಿ ಆರೋಗ್ಯದ ವಿಷಯದಲ್ಲಿ. ಮುಂಚೆ ನಮ್ ಬಿಜೆಪಿ ಸರ್ಕಾರದಲ್ಲಿ ಸ್ಪ್ರಿಂಕ್ಲರ್ ಬರ್ತಿತ್ತು, ಆನ್ ಮಾಡ್ಬಿಡ್ತಿದ್ರು, ಇಡೀ ತೋಟ ಒಂದು ಅವ್ರಿಗೆ ಬೆಳೆಗೆ ಬೇಕಾದಷ್ಟು ನೀರನ್ನ ಅದು ಕುಡಿತಿತ್ತು. ಸೊ ಹಂಗಾಗಿ ಅವ್ರು ವ್ಯವಸಾಯಗಳನ್ನ ಮಾಡ್ತಿದ್ರು. ಇವತ್ತು ಸ್ಪ್ರಿಂಕ್ಲರ್ ಬರ್ತಾ ಇಲ್ಲ, ರೈತರಿಗೆ ಯಾವ್ದೇ ಬೇಕಾಗಿರುವಂತ ಕರೆಂಟ್ ಸಿಗ್ತಾ ಇಲ್ಲ, ರೈತ ನಿಧಿ ಬರ್ತಾ ಇಲ್ಲ. ಮಕ್ಕಳು ಇವತ್ತು ನೀವೇನು ಫ್ರೀ ಬಸ್ ಕೊಡ್ತೀವಿ ಅಂತಿದ್ದೀರಾ, ಫ್ರೀ ಬಸ್ ಅಲ್ಲಿ ನಮ್ಮ ರೈತರ ಮಕ್ಕಳು ಹೋಗಿ ಕಾಲೇಜ್ಗೆ ಹೋಗಿ ಓದಕ್ ಆಗ್ತಾ ಇಲ್ಲ. ನೀವು ಕೊಡೋದಾದ್ರೆ ಎಜುಕೇಶನ್ ಅನ್ನ ಫ್ರೀ ಕೊಡಿ, ಊಟವನ್ನ ಫ್ರೀ ಕೊಡಿ. ಅವಾಗ ಅಟ್ಲೀಸ್ಟ್ ನಮ್ ರೈತರಿಗೆ ಇಲ್ಲೇನೋ ಬೆಳೆ ಆಗ್ಲಿ ಅಂದ್ರೆ ಮಕ್ಕಳು ಓದ್ತಾರೆ ಅನ್ನೋ ಒಂದು ಭರವಸೆನಾದ್ರೂ ಸಿಗುತ್ತೆ. ಹಾಗೆ ನಾನ್ ಮೊನ್ನೆ ನಮ್ಮ ಆ, ಶಾಸಕರಲ್ಲಿ ಮನವಿ ಮಾಡ್ಕೊಂಡೆ, ಏನು ಮುದ್ಗೆರೆ ಕಾವಲು, ಮುದ್ಗೆರೆ ಕಾವಲು ಮುಂಚೆ ವ್ಯವಸಾಯ ಭೂಮಿ ಆಗಿತ್ತು, ಇವತ್ತು ಇಂಡಸ್ಟ್ರಿಯಲ್ ಏರಿಯಾ ಆಗಿದೆ. ನಾನು ಹೇಳ್ದೆ, ಸರ್ ಅಲ್ಲಿ ನಮ್ಮ ಜಮೀನುಗಳನ್ನೆಲ್ಲ ಕಿತ್ಕೊಂಡಿದೀವಿ, ರೈತರ ಮಕ್ಕಳಿಗೆ ಒಂದೊಂದು ಕೆಲಸ ಕೊಡೋ ಅಂತದ್ ಆಗ್ಬೇಕು ಅಂತ. ಆದ್ರೆ ನೀವ್ ಹೇಳ್ತೀರಾ ಅನುಭವ ಇಲ್ದೆ ಹೆಂಗೆ ಕೊಡೋದಂತ. ನಮ್ ರೈತರ ಮಕ್ಳು ಚೆನ್ನಾಗೇ ಓದಿದ್ದಾರೆ ಸರ್, ನೀವು ಕೆಲ್ಸ ಕೊಟ್ರೆ ಅಲ್ವಾ ಅನುಭವ ಆಗೋದು, ಅಟ್ಲೀಸ್ಟ್ ಅಲ್ಲಾದ್ರೂ ನೀವು ಹೊಟ್ಟೆ ತುಂಬಿಸ್ತಿದ್ದೀರಾ, ಅದು ಇಲ್ಲ. ಜಮೀನ್ಗಳನ್ನೆಲ್ಲ ನಾವು ಇಂಡಸ್ಟ್ರಿಯಲ್ ಏರಿಯಾ ಮಾಡಿದೀವಿ, ಆ ಕಡೆ ಮೊದ್ಲೂರ್ ಕೆರೆಗೆ ನೀರ್ ಬಿಟ್ಟಿದೀವಿ, ಕರೆಂಟ್ ಕೊಡ್ತಾ ಇಲ್ಲ, ಈ ಕಡೆ ಸ್ಪ್ರಿಂಕ್ಲರ್ಗಳಿಲ್ಲ, ಹಾಗೆ ಅವ್ರಿಗೆ ಬರ್ಬೇಕಾದಂತಹ ಆ ನಷ್ಟ ಪರಿಹಾರಗಳು ಬರ್ತಾ ಇಲ್ಲ. ರೈತರು ಬೆಳಗ್ಗೆ ಎದ್ದು ಹೊಲದಲ್ಲಿ ವ್ಯವಸಾಯ ಮಾಡ್ತಾರೋ ಅಥವಾ ತಾಲೂಕ್ ಆಫೀಸಲ್ಲಿ ಅಲಿಬೇಕೋ ಗೊತ್ತಾಗ್ತಾ ಇಲ್ಲ. ಊಟ ತಿಂಡಿ ಬಿಟ್ಟು ಬೆಳಿಗ್ಗೆ ಬಂದವರು ಸಂಜೆವರೆಗೂ ತಾಲೂಕ್ ಆಫೀಸಲ್ಲಿ ಕುತ್ಕೋತಾ ಇದಾರೆ. ಅವ್ರ ಕಷ್ಟ ನಿಮಗ್ ಕಣ್ಣಿಗೆ ಕಾಣ್ತಾ ಇಲ್ವಾ? ಒಂದು ಸಾರಿ ಸರ್ಕಾರ ಯೋಚನೆ ಮಾಡ್ಬೇಕು. ನಾಲ್ಕು ವರ್ಷದಿಂದ ಕರೋನಾ ಬಂದಾಗ ಪ್ರತಿಯೊಬ್ಬ ಮನುಷ್ಯನು ರೆಸ್ಟ್ ಮಾಡಿದಾನೆ, ಮನೇಲಿ ಕೂತಿದ್ದಾನೆ, ಯಾಕಂದ್ರೆ ಜೀವದ ಬೆದರಿಕೆ ಇತ್ತು. ಆದ್ರೆ ರೆಸ್ಟ್ ಇಲ್ದೆ ದುಡ್ದಂತವ್ರಂದ್ರೆ ರೈತರು. ಅವತ್ತೇನಾದ್ರೂ ರೈತ ಮನೇಲಿ ಕೂತಿದ್ದಿದ್ರೆ ಇವತ್ತು ನಮ್ಮ ನಾವು ದುಡ್ಡಿನ ವಿಷಯದಲ್ಲಿ ಮಾತ್ರ, ಆರ್ಥಿಕತೆಯಲ್ಲಿ ಮಾತ್ರ ಐದು ವರ್ಷ ಹಿಂದಕ್ಕೆ ಹೋಯ್ತು ಅಂತಿದ್ವಿ. ಆದ್ರೆ ನಾವು ಹೊಟ್ಟೆಪಾಡ್ ನಡೆಯೋದು ಕಷ್ಟ ಆಗ್ತಿತ್ತು ಸ್ವಾಮಿ. ಇವತ್ತು ಸರ್ಕಾರ ಅದನ್ನ ಯೋಚನೆ ಮಾಡ್ಬೇಕು. ಎಂತ ಪರಿಸ್ಥಿತಿಯಲ್ಲೂ ಕೂಡ ರೈತ ಕೂರ್ದೆ ಇಪ್ಪತ್ತು ನಾಲ್ಕು ಗಂಟೆ ಆತ ಮಲ್ಗೋಕ್ಕೂ ರೆಸ್ಟ್ ಇಲ್ಲ, ತಿನ್ನೋಕ್ಕೂ ಟೈಮ್ ಇಲ್ಲ. ಆ ರೀತಿ ನೀವ್ ಯಾವಾಗ ಕರೆಂಟ್ ಕೊಡ್ತೀರೋ ಕಾಯ್ಬೇಕು, ಆ ಟೈಮಲ್ಲಿ ಹೋಗಿ ನೀರ್ ಬಿಡ್ಬೇಕು, ವ್ಯವಸಾಯ ಮಾಡ್ಬೇಕು ಅಂತ ಪರಿಸ್ಥಿತಿ ಬಂದಿದೆ. ದಯವಿಟ್ಟು ರೈತರ ಕಷ್ಟನ ನೀವು ಅರ್ಥ ಮಾಡ್ಕೋಬೇಕು. ಬರೀ ನೀವು ಕುರ್ಚಿಗಳಿಗೆ ಕಿತ್ತಾಡ್ಕೊಂಡು ನಮ್ಮ ರೈತರುಗಳನ್ನ ಗಾಳಿಗ್ ತೂರ್ತಾ ಇದ್ದೀರಾ. ನಾವು ಅವ್ರ ಜೊತೆ, ನಾವಿವತ್ತು ಬಿಜೆಪಿ ಸರ್ಕಾರ ನಮ್ಮ ರೈತರ ಜೊತೆ ನಿಂತಿದೆ. ನಾವು ರೈತರಿಗೆ ನ್ಯಾಯ ಕೊಡ್ಸೋವರೆಗೂ ನಮ್ಮ ಹೋರಾಟಗಳನ್ನ ನಿಲ್ಸಲ್ಲ. ನೀವ್ ಇದನ್ನೇನಾದ್ರೂ ನೆಗ್ಲೆಕ್ಟ್ ಮಾಡಿದ್ರೆ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀನಿ. ಜೈ ಜವಾನ್, ಜೈ ಕಿಸಾನ್.
ನಿಜ ಕೂಡ ತಾಲೂಕಿನಲ್ಲಿ ಇವತ್ತು ಸರ್ಕಾರದ ವಿರುದ್ಧ ಇವತ್ತು ಧ್ವನಿ ಎತ್ತಕ್ಕಂತ ಒಂದು ಮೊದಲನೇ ಕೆಲಸವನ್ನ ಇವತ್ತು ನಮ್ಮ ಚಿದಾನಂದ ಗೌಡರವರ ನೇತೃತ್ವದಲ್ಲಿ ಇವತ್ತು ಮಾಡ್ತಾ ಇರ್ತಕ್ಕಂಥದ್ದು ಬಹಳ ಒಂದು ರೈತರ ಪರವಾಗಿರ್ತಕ್ಕಂಥ ಇದು ಧ್ವನಿ. ಇದು ಯಾಕೆಂದ್ರೆ ಇವತ್ತಿನ ಸರ್ಕಾರ ಕೇವಲ ಅಧಿಕಾರಕ್ಕೋಸ್ಕರ ಇವತ್ತು ಕಿತ್ತಾಡ್ತಾ ಯಾವುದೇ ಒಂದೇ ಒಂದು ರೈತರ ಪರವಾಗ್ತಕ್ಕಂಥ ಅಭಿವೃದ್ಧಿ ಕೆಲಸವನ್ನ ಇವತ್ತು ಮಾಡ್ತಾ ಇಲ್ಲ. ಇವತ್ತು ಎಲ್ಲ ಹಳ್ಳಿಗಳಲ್ಲಿ ಮೂಲಭೂತ ಸಮಸ್ಯೆಗಳಿಂದ ಇವತ್ತು ಹಳ್ಳಿಗಳು ವಂಚಿತ ಆಗ್ತಾ ಇದ್ದಾವೆ. ಇವತ್ತು ಒಂದೇ ಒಂದು ರಸ್ತೆ ಮಾರ್ಗಗಳು ಸರಿ ಇಲ್ಲ, ಕುಡಿಯ ನೀರಿನ ವ್ಯವಸ್ಥೆಗಳಿಲ್ಲ, ಒಂದು ಚರಂಡಿ ಬಾಸದಕ್ಕೂ ಕೂಡ ಗ್ರಾಮ ಪಂಚಾಯತಿನಲ್ಲಿ ಇವತ್ತು ಹಣ ಇಲ್ಲ, ಒಂದು ಲೈಟ್ ಹಾಕ್ಸಕ್ಕೂ ಕೂಡ ಗ್ರಾಮ ಪಂಚಾಯತಿನಲ್ಲಿ ಹಣ ಇಲ್ಲ. ಈ ರೀತಿ ಒಂದು ಅವ್ಯವಸ್ಥೆಯ ಅಗರಾಗಿರ್ತಕ್ಕಂಥದ್ದು ಇಡೀ ಇವತ್ತು ಸ್ವತಂತ್ರ ಬಂದು ಸುಮಾರು ಎಪ್ಪತ್ತೈದು ವರ್ಷಗಳ ಕಾಲದಲ್ಲಿ ಯಾವ ಸರ್ಕಾರಗಳು ಕೂಡ ಇಂಥ ಹೀನಾಯ ಸ್ಥಿತಿನಲ್ಲಿ ಈ ರೀತಿ ಅಧ್ವಾನಾಗಿ ಇವತ್ತು ರೈತರ ವಿರೋಧಿಯಾಗಿ ಇವತ್ತು ಕೆಲಸ ಮಾಡಿಲ್ಲ. ಅಂತಹ ದುಸ್ಥಿತಿನಲ್ಲಿ ಇವತ್ತು ಈ ಕಾಂಗ್ರೆಸ್ ಸರ್ಕಾರ ಇವತ್ತು ಕೆಲಸ ಮಾಡ್ತಾ ಇರ್ತಕ್ಕಂಥದ್ದನ್ನ ನಿಜಕ್ಕೂ ಕೂಡ ನಾ ಇವತ್ತು ಏನ್ ಭಾರತೀಯ ಜನತಾ ಪಕ್ಷ ಅಷ್ಟೇ ಅಲ್ಲ, ಇಡೀ ರೈತ ಸಮುದಾಯ, ಇಡೀ ಎಲ್ಲ ರಾಜ್ಯದ ರೈತ ಸಮುದಾಯ ಒಕ್ಕರಲಿಂದ ಇವತ್ತು ಈ ಒಂದು ಸರ್ಕಾರದ ವಿರುದ್ಧ ನಾವು ಪ್ರತಿಭಟನೆಯನ್ನ ಮಾಡ್ಬೇಕಾಗ್ತತಿ. ಆ ಮಾಡಿದಾಗ ಮಾತ್ರ ನಿಜಕ್ಕೂ ಕೂಡ ನಮ್ಮೆಲ್ರಿಗೂ ಕೂಡ ಈ ಸರ್ಕಾರ ಕಿತ್ತೊಯ್ಯತಕ್ಕಂತ ಒಂದು ಶಕ್ತಿ ಬರೋದಕ್ಕೆ ಸಾಧ್ಯ ಆಗ್ತದೆ.
ಕಾರ್ಯಕರ್ತರು ರೈತ ಬಾಂಧವರು ಪ್ರತಿಭಟನೆ ಮಾಡ್ತಾರೆ. ಒಂದು ಕಡೆ ಪ್ರತಿಭಟನೆ ಏನಪ್ಪ ಅಂತ ಉದ್ದೇಶ ಅಂತಂದ್ರೆ ನಮ್ಗೆಲ್ಲರಿಗೂ ಗೊತ್ತಿದೆ, ಸರ್ಕಾರ ಬಂದು ಇವತ್ತು ಎರಡು ಎರಡು ವರ್ಷ ಆಗಿದೆ. ಬರೀ ಕುರ್ಚಿ ಕಿತ್ತಾಟದಲ್ಲೇ ಇವರೆಲ್ಲ ಕೆಲಸ ಮಾಡ್ತಾರೆ. ಯಾಕಂದ್ರೆ ಜನ ಇವರಿಗೆ ಅಭಿವೃದ್ಧಿ ಕಾರ್ಯ ಮಾಡ್ಬೇಕು, ಒಳ್ಳೆ ಕಾರ್ಯ ಮಾಡ್ಬೇಕು ಅಂತ ಜನ ಇವತ್ತು ನೂರ ನೂರ ನಲವತ್ತು ಜನ ಗೆಲ್ಲಿಸ್ಕೊಂಡ್ರು. ಅದನ್ನ ಮರೆತುಬಿಟ್ಟು ಈಗ ನಾನು ಮುಖ್ಯಮಂತ್ರಿ ನಾನು ಮುಖ್ಯಮಂತ್ರಿ ಅಂತ ಹೇಳಿ ಇವೆರಡು ತಿಂಗಳು ಕಿತ್ತಾಟ ನಡ್ಕೊಂಡು ಬಂದಿದ್ದಾರೆ. ಇವತ್ತು ರೈತರು ನಾವೆಲ್ಲರೂ ಕಾರ್ಯಕರ್ತ ಬೀದಿಗಿಳಿದ ಕಾರಣ ಇಷ್ಟೇ. ಯಾಕಂದ್ರೆ ಕಬ್ಬಿನ ಬೆಲೆ ಮೂರ್ ಸಾವಿರದ ಐನೂರು ರೂಪಾಯಿ ಕೊಡ್ಬೇಕಂತ ಹೇಳಿ ಈಗಾಗಲೇ ಕಮಿಟಿಯ ತೀರ್ಮಾನ ಆಗಿತ್ತು. ಈಚೆಗೆ ಬಂದ ಮೇಲೆ ಸರ್ಕಾರ ಕೊಡ್ತೀವಿ ಅಂತ ಹೇಳ್ತಾರೆ, ರೈತರು ಕೊಡ್ತಾ ಇದ್ರು, ವ್ಯಾಪಾರ ಕೊಡ್ತಾ ಇದ್ರು. ಅದೇ ಮೆಕ್ಕೆಜೋಳಕ್ಕೆ ಬೆಂಬಲ ಕೂಡ ಅದು ಕೊಡ್ಲಿಲ್ಲ. ಇವತ್ತು ಎಲ್ಲ ಅನ್ಯಾಯ ಮಾಡ್ಕೊಂಡು ಬರ್ತಾ ಇದೆ ಸರ್ಕಾರ. ಅದಕ್ಕೆ ಈ ಕಂಡೆ ಸರ್ಕಾರ ಕೂಡಲೇ ಇವತ್ತು. ಯಾಕಂದ್ರೆ ಈಗ ನಮ್ಮ ಚಿದಾನಂದ ಹೇಳ್ದಂಗೆ ಇವತ್ತು ಏನು ಅಧಿಕಾರಿಗಳಿದ್ದಾರೆ, ಇವತ್ತು ಏನ್ ಸಹಾಯಕ ಕಮ್ಮಿ ಕಾರ್ಯ ಸರ್ಕಾರ ಕೊಡುತ್ತೆ, ಇನ್ನೊಂದು ಆರು ತಿಂಗಳು ಬೀಳುತ್ತೋ ಮೂರು ತಿಂಗಳು ಬೀಳುತ್ತೋ ಗೊತ್ತಿಲ್ಲ. ಅಧಿಕಾರಿಗಳಿಗೆ ಈ ಪ್ರತಿಭಟನೆಗಳು ಎಚ್ಚರಿಕೆ ಕೊಡ್ತಾ ಇದ್ರೆ ನಾವು ಇದೀವಿ ಅಂತ ಹೇಳಿ ಅಂದ್ರೆ ನಾವು ತಿಳ್ಕೊಳ್ಬೇಕಾಗುತ್ತೆ. ನಮ್ಮನ್ನ ಮರ್ತಾಯ ಧೋರಣೆ ಮರ್ತಾಯ ಧೋರಣೆ ಹೇಗೆ ನಮ್ಮನ್ನೆಲ್ಲ ಮಾಡ್ತಾ ಇದ್ದಾರೆ ಅಧಿಕಾರಿಗಳು. ಈಗಾಗಲೇ ನಾವ್ ಹೇಳಿದ್ವಿ, ಈಗ ನಿನ್ನೆ ಒಂದು ಮೇಳೆಕೋಟೆ ಗ್ರಾಮಕ್ಕೆ ಹೋಗಿ ವಾಟ್ಸಪ್ ನೋಡಿದೆ, ಇದು ನಮ್ಮ ಸರ್ಕಾರ ಇದ್ದಾಗ ನಾವ್ ಎರಡು ಎಕರೆ ಬಲ್ಲಟ್ಟಿಗೆ ಮಂಜೂರು ಮಾಡಿಸಿದ್ವಿ. ನಾವು ಎರಡು ಎಕರೆ ಮಂಜೂರು ಮಾಡಿಸಿದ್ರೆ ಇದುವರೆಗೂ ಫಲಾನುಭವಿಗಳು ಗ್ರಾಮ ಸಭೆ ಮಾಡಿ ಫಲಾನುಭವಿಗಳು ಆಯ್ಕೆ ಮಾಡಕ್ಕೆ ಯೋಗ್ಯತೆ ಇಲ್ಲ ಅವ್ರಿಗೆ. ಸರ್ಕಾರ ಏನಕ್ಕೆ ಮಂಜೂರು ಮಾಡ್ತದೆ ಜಮೀನುಗಳನ್ನ? ಯಾರು ಕೊಡಿಸಲಿರ್ತಕ್ಕಂಥ ರೈತರಿಗಾಗಲಿ ಬಡ ಕುಟುಂಬಗಳಿಗಾಗಲಿ ಅವ್ರ ಮನೆ ಮನೆ ಕೊಡ್ಬೇಕಂತ ಹೇಳಿ ಮಂಜೂರು ಮಾಡಿದ್ರೆ ಮೂರು ವರ್ಷ ನಾಲ್ಕು ವರ್ಷ ಆಯ್ತಲ್ಲ, ಇದುವರೆಗೂ ಒಂದು ಗ್ರಾಮ ಸಭೆ ಮಾಡಿ ಫಲಾನುಭವಿಗಳು ಆಯ್ಕೆ ಮಾಡಿಲ್ಲ. ಇಂಥ ಭ್ರಷ್ಟ ಸರ್ಕಾರ ನಾವೆಲ್ಲರೂ ತಿರಸ್ಕಾರ. ಮುಂದಿನ ದಿನಗಳಲ್ಲಿ ಚುನಾವಣೆ ಬರ್ತವೆ, ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆ, ಗ್ರಾಮ ಪಂಚಾಯತ್ ಚುನಾವಣೆ ಬರ್ತವೆ. ನಾವೆಲ್ಲರೂ ಕಾರ್ಯಕರ್ತರು ಹೋರಾಟವನ್ನು ಮಾಡಬೇಕಾಗತ್ತೆ. ಈ ಹೋರಾಟ ಮುಖಾಂತರ ನಾವು ಅಧಿಕಾರ ಹಿಡಿಬೇಕಾಗುತ್ತೆ ರಾಜ್ಯದಲ್ಲಿ. ಯಾಕಂದ್ರೆ ನಮ್ಮ ಸರ್ಕಾರ ಇದ್ದಾಗ ಯಾರನ್ನು ನಮ್ಮನ್ನ ಬೀದಿಗೆ ಹೋರಾಟ ಮಾಡಲಿಲ್ಲ ಅಂದ್ರೆ ಇವತ್ತು ಮನೆ ಮನೆಗೆ ಊರೂರನ್ನು ಬೀದಿಗೆ ಹೋರಾಟ ಮಾಡ್ತಾ ಇದ್ದಾರೆ. ಇನ್ನು ಈಗಾಗಲೇ ತಾಲೂಕು ಆಡಳಿತ ಬಗ್ಗೆ ಹೇಳ್ಬೇಕಂದ್ರೆ ಭ್ರಷ್ಟಾಚಾರ ಕೂಡಬಿಟ್ಟಿದೆ ಸರ್ಕಾರ. ಇವತ್ತು ತಾಲೂಕು ಆಡಳಿತ ಯಾವುದೇ ಅಧಿಕಾರಿಗಳು ದುಡ್ಡಿಲ್ಲ, ಯಾವ ಕೆಲಸ ಮಾಡ್ತಾ ಇಲ್ಲ. ಹಣ ಕೊಟ್ಟರೆ ಮಾತ್ರ ಕೆಲಸ ಆಗುತ್ತೆ. ಕಾನೂನು ಬದ್ಧವಾಗಿದ್ರೆ ಕೆಲಸ ಮಾಡಲ್ಲ, ಕಾನೂನು ಮೀರಿದ್ರೆ ಬೇಕಾದ್ರೆ ಹಣ ಕೊಟ್ಟರೆ ಕೆಲಸ ಮಾಡ್ತಾರೆ ಅಂತ ಸರ್ಕಾರ ಮತ್ತು ಅಂತ ಜನರು ಅವರ ತಿರಸ್ಕಾರವಾಗುತ್ತೆ ಈ ತಾಲೂಕು ಜನರ ಮುಂದೆ. ಯಾಕಂದ್ರೆ ಇವತ್ತು ನೋಡಿ ನೋಡಿ ಸಾಕಾಗ್ಬಿಡುತ್ತೆ ನಮ್ಗೆಲ್ರಿಗೂ. ಯಾರು ಬರೀ ಹೇಳ್ತಾರಲ್ಲ, ಬರೀ ಫ್ರೀ ಕೊಟ್ಟೆ, ಬಸ್ ಕೊಟ್ಟೆ, ನಾನು ಕರೆಂಟ್ ಫ್ರೀ ಕೊಟ್ಟೆ, ನಾನು ಅಕ್ಕಿ ಕೊಟ್ಟೆ, ಸೆಂಟ್ರಲ್ ಗೌರ್ಮೆಂಟ್ ಅಕ್ಕಿ
ಇಲ್ಲಿವರೆಗೂ ಒಂದು
ಇದುವರೆಗೂ ಅವ್ರು ಕೊಡಕ್ಕೆ ಆಗಿಲ್ಲ ಅಕ್ಕಿ ಸೆಂಟ್ರಲ್ ಗೌರ್ಮೆಂಟ್ ಐದೇ ಕೆಜಿ ಕೊಡ್ತಾ ಇಲ್ಲ, ಅದನ್ನ ಕೊಡ್ತಾ ಇಲ್ಲ.
ಅವ್ರು ಐದೇ ಕೆಜಿ ಮೋದಿ ಅವ್ರು ಕೊಡೋ ಅಕ್ಕಿ ಐದು ಕೆಜಿ.
ಅದಕ್ಕೆ ನಾನು ಈ ಪ್ರತಿಭಟನೆ ಮೂಲಕ ಎಚ್ಚರಿಕೆ ಮಾಡ್ತೀನಿ. ಮುಂದಿನ ದಿನಗಳಲ್ಲಿ ಎಲ್ಲರೂ ಇವತ್ತು ಅಭಿವೃದ್ಧಿ ಕಡೆಗೆ ನಾವೆಲ್ಲ ಗಮನ ಕೊಡೋಣ. ಈ ಸರ್ಕಾರವನ್ನ ಕೂಟ ಕಿತ್ತೊಯ್ಯೋಣ ಅಂತೇಳಿ ಸಂದರ್ಭದಲ್ಲಿ ಹೇಳಿ ನಮ್ಮ ರೈತರು ಏನು ಬೇಡಿಕೆ ಇದಾವೋ ಅವೆಲ್ಲ ಈಡೇರಿಸಬೇಕಂತ ಹೇಳಿ ನಾನು ಮನವಿ ಮಾಡ್ತಾರೆ. ಮಾತು.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
ಜೀನಿ ಪರಿಶುದ್ಧ ನೀರು ಮದುವೆ ಸೇರಿದಂತೆ ಇತರೆ ಸಮಾರಂಭಗಳಿಗೆ ಹೋಲ್ಸೇಲ್ ದರದಲ್ಲಿ ಮಿನರಲ್ ವಾಟರ್ ಲಭ್ಯ. ಸೂಪರ್ ಮಾರ್ಕೆಟ್, ಹೋಟೆಲ್, ರೆಸ್ಟೋರೆಂಟ್ಗಳಿಗೂ ಜೀನಿ ಮಿನರಲ್ ವಾಟರ್ ಸರಬರಾಜು ಮಾಡಲಾಗುತ್ತೆ. ಈ ಕೂಡಲೇ ಸಂಪರ್ಕಿಸಿ ಏಳು ಆರು ಎರಡು ನಾಲ್ಕು ಒಂಬತ್ತು ಮೂರು ಒಂದು ಒಂದು ಆರು ಆರು.